ಬೆಂಗಳೂರು ಅಪರಾಧಿಯನ್ನ ಗಲ್ಲು ಶಿಕ್ಷೆಯಿಂದ ಪಾರು ಮಾಡಿದ rcb ಪುರುಷರ ತಂಡ ಈಗಲೂ ವಿಕ್ಕಿ ಸೇಫ್. ಭಾರತದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವ rcb ತಂಡವು ಬೆಂಗಳೂರಿನ ಅಪರಾಧಿಯೊಬ್ಬನನ್ನ ಗಲ್ಲು ಶಿಕ್ಷೆಯಿಂದ ಪಾರು ಮಾಡಿದೆ. ಆದರೆ ಇದು ದುಃಖ ವಿಚಾರವೋ ಅಥವಾ ಸಂತಸ ಪಡುವ ವಿಚಾರವೋ ಗೊತ್ತಾಗ್ತಾ ಇಲ್ಲ. ಹೌದು, ಭಾರತದಲ್ಲಿ ಕ್ರಿಕೆಟ್ ಆಟಕ್ಕಿರುವಂತಹ ಅಭಿಮಾನಿಗಳಷ್ಟು ಬೇರಾವ ತಂಡಕ್ಕೂ ಇಲ್ಲ. ಅದರಲ್ಲೂ ಭಾರತದ ಐಪಿಎಲ್ ತಂಡಗಳಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕಿರುವಂತಹ ಅಭಿಮಾನಿಗಳು ಬೇರಾವ ತಂಡಕ್ಕೂ ಇಲ್ಲವೆಂದು ಗೊತ್ತಿರುವಂತಹ ವಿಚಾರ ಆಗಿದೆ. ಈ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಕರ್ನಾಟಕ ಮಾತ್ರವಲ್ಲ, ಇಡೀ ವಿಶ್ವದ ವಿವಿಧ ಭಾಗಗಳಲ್ಲಿ ಅಭಿಮಾನಿಗಳನ್ನು ಹೊಂದಿರುವಂತಹ ತಂಡವಾಗಿದೆ. ಇದಕ್ಕೆ ಮಕ್ಕಳು, ಯುವಕರಾಗಿರ್ಬೋದು, ವಯಸ್ಕರಾಗಿರ್ಬೋದು, ವೃದ್ಧರು, ಮಹಿಳೆಯರು, ಪುರುಷರು, ಸತ್ಯವಂತರು, ಸುಳ್ಳರು, ಕಳ್ಳರು ಹಾಗೆ ಅಪರಾಧಿಗಳು, ಪೊಲೀಸರು ಎಂಬ ಯಾವುದೇ ಭೇದ ಭಾವ ಇಲ್ಲ. ಕ್ರಿಕೆಟ್ನಲ್ಲಿ ವಿರಾಟ್ ಕೊಹ್ಲಿ, ಕ್ರಿಸ್ ಗೇಲ್ ಹಾಗೆ ಡಿವಿಲಿಯರ್ಸ್ ಹಾಗೆ ಮ್ಯಾಕ್ಸ್ವೆಲ್ ಸೇರಿ ಅನೇಕ ಘಟಾನುಘಟಿ ಕ್ರಿಕೆಟಿಗರ ಅಭಿಮಾನಿಗಳು ಕೂಡ rcb ತಂಡಕ್ಕೆ ಸಪೋರ್ಟ್ ಮಾಡ್ತಾರೆ. ಇನ್ನು ಅಪರಾಧಿಯೊಬ್ಬನಿಗೆ ಕಳೆದ ಹದಿನಾರು ವರ್ಷಗಳ ಹಿಂದೆ ತಾನು ಮಾಡಿದ ತಪ್ಪಿಗಾಗಿ ಗಲ್ಲು ಶಿಕ್ಷೆ ಪ್ರಾಪ್ತವಾಗಿರುತ್ತೆ. ಆದರೆ ಆ ಕೈದಿಯನ್ನ ಗಲ್ಲಿಗೆ ಏರಿಸುವಾಗ ಆತನ ಕೊನೆಯ ಆಸೆ ಏನು ಅಂತ ಕೇಳಲಾಗಿದೆ. ಆಗ ಅಪರಾಧಿ ಕೇಳಿಕೊಂಡಂತಹ ಒಂದೇ ಒಂದು ಆಸೆಯಿಂದ ಆತ ಹದಿನಾರು ವರ್ಷಗಳಾದ್ರೂ ಕೂಡ ಇನ್ನೂ ಜೀವಂತವಾಗಿದ್ದಾನೆ. ಆತ ನಮ್ಮ ನಿಮ್ಮೆಲ್ಲರಂತೆ rcb ಗೆಲ್ಲಬೇಕು ಎಂದು ಕೇಳಿಕೊಂಡಿದ್ದಕ್ಕಿಂತ rcb ತಂಡ ಸೋಲಬೇಕು ಎಂದು ಕೇಳಿಕೊಂಡಿದ್ದೇ ಹೆಚ್ಚು ಅಂತ ನಾವು ಭಾವಿಸಬಹುದು. ಇಷ್ಟೆಲ್ಲ ಪೀಠಿಕೆ ಹಾಕಿದ್ರೂ ಕೂಡ rcb ಗಲ್ಲು ಶಿಕ್ಷೆಯನ್ನ ತಪ್ಪಿಸಿದ್ದು ಹೇಗೆ ಎಂಬ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಇಲ್ಲಿದೆ ನೋಡಿ ಉತ್ತರ. ಇದು ಸಾಮಾಜಿಕ ಜಾಲತಾಣ Instagramನಲ್ಲಿ ನಾನು ನಂದಿನಿ ಬೆಂಗಳೂರಿಗೆ ಬಂದಿನಿ ಎನ್ನುವಂತಹ ವೈರಲ್ ಹಾಡಿನ ಖ್ಯಾತಿಯ ವಿಕಿಪೀಡಿಯಾ ಮಾಡಿದ ರೀಲ್ಸ್ ಆಗಿದೆ. rcb ಅಭಿಮಾನಿಗಳಿಗಿರುವ ವಿಕಿಪೀಡಿಯಾಗೆ ಗಲ್ಲು ಶಿಕ್ಷೆ ಆಗಿರುತ್ತೆ. ಇನ್ನೇನು ಗಲ್ಲಿಗೇರಿಸಬೇಕು ಎನ್ನುವಾಗ ನಿನ್ನ ಕೊನೆಯ ಆಸೆ ಏನು ಅಂತ ಕೇಳಲಾಗುತ್ತೆ. ಆಗ ಬೇಡ ಬಿಡಿ ಸರ್, ನಾನು ಕೇಳುವುದನ್ನ ನೀವು ಈಡೇರಿಸಲು ಸಾಧ್ಯ ಇಲ್ಲ ಅಂತ ಅಪರಾಧಿ ಹೇಳ್ತಾನೆ. ಆದ್ರೂ ಇಲ್ಲಿ ನೀನು ಕೇಳಿದ್ದನ್ನು ನಾವು ಕಡ್ಡಾಯವಾಗಿ ಈಡೇರಿಸ್ತೇವೆ ಅಂತ ಪೊಲೀಸರು ಖಡಕ್ಕಾಗಿ ಹೇಳ್ತಾರೆ. ಆಗ ಅಪರಾಧಿ ತಾನು rcb ಮೆನ್ಸ್ ತಂಡವು ಗೆಲ್ಲುವುದನ್ನ ನಾನು ನೋಡ್ಬೇಕು, ಇದೇ ನನ್ನ ಕೊನೆಯ ಆಸೆ ಅಂತ ಹೇಳ್ತಾನೆ. ಆದ್ರೆ ಹದಿನಾರು ವರ್ಷಗಳಿಂದ rcb ತಂಡ ಗೆದ್ದಿಲ್ಲ. ಹೀಗಾಗಿ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದ ಆರೋಪಿ ವಿಕಿಪೀಡಿಯಾನನ್ನ ಹೊರಗೆ ಕಳುಹಿಸಲಾಗಿದ್ದು, ಆತ rcb ಮ್ಯಾಚ್ ಅನ್ನ ನೋಡ್ತಾ ಇದ್ದಾನೆ. ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಾದ್ರೂ rcb ಪುರುಷರ ತಂಡ ಗೆಲ್ಲುವುದಾ, ಅಪರಾಧಿಯನ್ನ ಗಲ್ಲಿಗೆ ಏರಿಸಲಾಗ್ತಾ ಇದೆಯಾ ಅಂತ ಕಾದು ನೋಡಬೇಕಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.